ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಈ ಮೂರನ್ನು ಬಿಟ್ಟವರು ಬಹಳ ಜನ ಉಂಟು. ಅದು ಬೇರೆ ಅರ್ಥದಲ್ಲೂ ನಾನು ಆ ಮಾತನ್ನ ಬಳಸ್ತಾ ಇದ್ದೇನೆ. ಮೂರನ್ನು ಬಿಟ್ಟವರು ಬಹಳ ಜನ ಅದರಲ್ಲೂ ರಾಜಕೀಯದಲ್ಲಿ ಉಂಟು. ಆದರೆ ಈ ಮೂರನ್ನು ಭದ್ರವಾಗಿ ಇಟ್ಟುಕೊಂಡು ಅರ್ಧ ಶತಮಾನದಷ್ಟು ನಿಡುಗಾಲ ನಿಷ್ಕಳಂಕ ರಾಜಕೀಯವನ್ನ ನಮ್ಮ ಶ್ರೀನಿವಾಸ ಪ್ರಸಾದ್ ಅವರು ಮಾಡಿಕೊಂಡು ಬಂದಿದ್ದಾರೆ. ನಿಸ್ಪೃಹ ರಾಜಕಾರಣ, ಜನತಾ ಸೇವೆ, ಜನಾರ್ದನ ಸೇವೆ ಅಂತ ಹೇಳಬಹುದು. ಜನಾರ್ದನ ಅನ್ನೋ ಮಾತಿಗೆ ಜನರನ್ನು ಹೆದರಿಸ್ತಕ್ಕವನು ಅಂತ ಒಂದು ಅರ್ಥ ಇದೆ. ನಿರಂಕುಶ ಪ್ರಭುತ್ವದಲ್ಲಾದರೆ ಜನರನ್ನು ಹೆದರಿಸಬಹುದು, ಆದರೆ ಇದು ಪ್ರಜಾಪ್ರಭುತ್ವ. ಇಲ್ಲಿ ಜನರಿಗೆ ಹೆದರಬೇಕು, ಜನರನ್ನು ಮೆಚ್ಚಿಸಬೇಕು. ಆ ಕೆಲಸವನ್ನ ಶ್ರೀನಿವಾಸ ಪ್ರಸಾದ್ ಉದ್ದಕ್ಕೂ ಮಾಡಿಕೊಂಡು ಬಂದಿದ್ದಾರೆ. ಜನರ ಅಭಿಮತದಂತೆ ಅವರು ನಡೆದುಕೊಂಡು ಬಂದಿದ್ದಾರೆ. ಇನ್ನು ಈ ಪುಸ್ತಕದ ಬಗ್ಗೆ ನಾನು ಹೇಳೋದಾದರೆ, ನಮ್ಮ ಮಿತ್ರರಾದಂಥ ಡಾಕ್ಟರ್ ನಾಗಣ್ಣವರ ಪುಸ್ತಕದ ಬಗ್ಗೆ ಮಾತನಾಡ್ತಾರೆ. ನಮ್ಮ ಸಂಸ್ಕೃತಿ ಸುಬ್ರಹ್ಮಣ್ಯಂ ಹೇಳಿದರು, ನೀವೇ ಪುಸ್ತಕದ ಬಗ್ಗೆ ಏನು ಮಾತಾಡಬೇಕಾಗಿಲ್ಲ, ಶ್ರೀನಿವಾಸ ಪ್ರಸಾದ್ ಅವರಿಗೆ ಶುಭ ಹಾರೈಸಿ ಅಷ್ಟು ನಿಮ್ಮ ಕೆಲಸ ಸಾಕು ಹಾಗೆ ಅಂತ. ಅದು ಅಷ್ಟೇ ಮಾಡಿದರೆ ಒಂದು ಮಾತಿನಲ್ಲಿ ಮುಗಿದು ಹೋಗ್ತದೆ. ಆದ್ದರಿಂದ ನಾನು ಈ ಕೆಲವು ಮಾತುಗಳನ್ನು ಆಡಬೇಕಾಯಿತು. ಮತ್ತೆ ಇನ್ನೂ ಕೆಲವು ಅಂಶಗಳನ್ನು ನಾನು ನನ್ನ ಮೊರನುಡಿಯಲ್ಲಿ ಹೇಳಿದ್ದೆ. ಕೇವಲ ಎರಡು ಪುಟ ಇದೆ. ಈ ಪುಸ್ತಕ ಏನಿದೆ, ಸ್ವಾಭಿಮಾನಿಯ ನೆನಪುಗಳು, ಒಂದು ಔಚಿತ್ಯಪೂರ್ಣವಾದ ಹೆಸರು ಕೂಡ ಹೌದು. ಇದು ಅಪರೂಪದ ಹೆಸರು, ವ್ಯಕ್ತಿಯೂ ಅಪರೂಪ, ಈ ಪುಸ್ತಕದ ಹೆಸರು ಅಪರೂಪ, ತಿರುಳು ಕೂಡ ಅಪರೂಪ. ಇದೊಂದು ಜ್ಞಾಪಕ ಚಿತ್ರಶಾಲೆ ಅಂತ ಕರೀಬಹುದು. ಡಿ ವಿ ಗುಂಡಪ್ಪನವರು ತಮ್ಮ ಅನೇಕ ಪುಸ್ತಕ ಸಂಪುಟಗಳಿಗೆ ಜ್ಞಾಪಕ ಚಿತ್ರಶಾಲೆ ಅಂತ ಹೆಸರಿಟ್ಟಿದ್ದಾರೆ. ಇದು ಒಂದು ಜ್ಞಾಪಕ ಚಿತ್ರಶಾಲೆ. ಇಲ್ಲಿ ಶ್ರೀನಿವಾಸ ಪ್ರಸಾದ್ ಅವರ ನೆನಪುಗಳು ತುಂಬಿವೆ. ಇತರ ಅನೇಕ ಮಹನೀಯರ ನೆನಪುಗಳು ಇಲ್ಲಿವೆ. ಕೆಲವು ಹಳೆಯ ಲೇಖನಗಳನ್ನು ಬಳಸಿಕೊಂಡಿದ್ದಾರೆ. ದೇಜಗೌ, ಎಚ್ ಎಸ್ ಕೆ ಮುಂತಾದವರ ನೆನಪುಗಳು, ಸಿ ಕೆ ಎನ್ ರಾಜ ಮುಂತಾದವರ ನೆನಪುಗಳು ಅದು ಹಿಂದಿನ ಪುಸ್ತಕಗಳಿಂದ ತೆಗೆದುಕೊಂಡಿದ್ದಾರೆ. ಅವು ಔಚಿತ್ಯಪೂರ್ಣ. ಹಾಗೆ ನೆನಪುಗಳ ಒಂದು ಮಂದಾರ ಮಾಲೆ ಇದು. ಸವಿ ಮತ್ತು ಸರಿ ನೆನಪುಗಳು, ಸವಿ ನೆನಪುಗಳು, ಸರಿ ನೆನಪುಗಳು ಎರಡೂ ಹೌದು. ಮತ್ತೆ ಕೆಲವು ನೆನಪುಗಳು ಕಹಿಯಾಗಿರಲೂಬಹುದು ಆ ಕಾಲಕ್ಕೆ ಹೋಗಿ ನೋಡಿದಾಗ. ಆದರೆ ಇಷ್ಟು ದೂರದಲ್ಲಿ ನೋಡಿದಾಗ ಆ ಕಹಿಯಾದ ನೆನಪುಗಳು ಕೂಡ ಸವಿಯಾಗಿಯೇ ಭಾಸವಾಗ್ತವೆ. ನೆನಪಿನಲ್ಲಿ ಎರಡು ಥರ ಆಗಿರ್ತವೆ, ಅವೆರಡು ಸವಿಯಾಗಿಯೇ ಭಾಸವಾಗ್ತವೆ. ಇನ್ನೊಂದು ಮಾತನ್ನು ನಾನು ಹೇಳಬೇಕು. ಇವತ್ತು ಇಬ್ಬರು ಮಹಾನುಭಾವರು ಬರಬೇಕಾಗಿತ್ತು, ಬಂದಿಲ್ಲ. ಮೊಯ್ಲಿಯವರು, ಕಾಗೋಡು ತಿಮ್ಮಪ್ಪನವರು, ಇವರು ನಮ್ಮ ಶ್ರೀಮಾನ್ ಕೃಷ್ಣ ಅವರು ಬಂದಿದ್ದಾರೆ. ಇವರೆಲ್ಲರೂ ಒಂದೇ ವರ್ಗಕ್ಕೆ ಸೇರಿರುವಂತಹ ಜನ, ತ್ರಿಮೂರ್ತಿಗಳು. ಇವರೆಲ್ಲ ರಾಜನೀತಿ ವಿದರು. ಇಷ್ಟಾಗಿಯೂ ಕೂಡ ಶ್ರೀನಿವಾಸ ಪ್ರಸಾದ್ ಅವರಿಗೆ ತಮ್ಮದೇ ಆದ ವೈಶಿಷ್ಟ್ಯ ಇದೆ. ಬೇರೆಯವರಿಂದ ಅವರು ಭಿನ್ನವಾಗ್ತಾರೆ. ಅವರ ಹುಟ್ಟು, ಅವರ ಬೆಳವಣಿಗೆ, ಅವರ ಅಭ್ಯುದಯ ಇದನ್ನೆಲ್ಲ ನೋಡಿದರೆ ಅವರು ಇತರರಿಗಿಂತ ಭಿನ್ನವಾಗ್ತಾರೆ ಅನ್ನೋದನ್ನು ನಾವು ಗುರುತಿಸಬಹುದು. ಇನ್ನೊಂದು ಎರಡೇ ಮಾತು ನಾನು ಮುಗಿಸ್ತೇನೆ. ಇದೊಂದು ಮೊದಲೇ ಹೇಳಿದ ಹಾಗೆ ನೆನಪುಗಳ ಗುಚ್ಛ, ಸ್ವಚ್ಛವಾದ ನೆನಪುಗಳ ಗುಚ್ಛ. ಶ್ರೀನಿವಾಸ ಪ್ರಸಾದ್ ಅವರ ನೆನಪುಗಳು, ಇತರರ ನೆನಪುಗಳು. ಇಲ್ಲಿ ಒಂದು ವಿಶೇಷ ಏನು ಅಂತಂದರೆ, ಜನರನ್ನ ಯಾವುದೇ ಕ್ಷೇತ್ರಕ್ಕೆ ಬರಮಾಡಿಕೊಳ್ಳುವಾಗ ಅದ್ದೂರಿ ಸಮಾರಂಭಗಳನ್ನು ಇಟ್ಕೊಳ್ತಾರೆ. ಎಷ್ಟೋ ಸಲ ಜೈಲಿನಿಂದ ಬಂದವರು ಅದ್ದೂರಿ ಸಮಾರಂಭಗಳನ್ನು ಇಟ್ಕೊಂಡು ಸ್ವಾಗತಿಸ್ತಾರೆ. ಸಂತೋಷ್ ಹೆಗಡೆ ಅವರು ಮೇಲಿನ ಮೇಲನ್ನು ಹೇಳ್ತಾ ಇದ್ದಾರೆ, ಈ ಕಾಲ ಕೆಟ್ಟೋಗಿದೆ, ಜೈಲಿನಲ್ಲಿದ್ದವರನ್ನು ಅದ್ದೂರಿಯಿಂದ ಸ್ವಾಗತಿಸ್ತಾರೆ ಜನ, ಹಾಗೆ ಅಂತ ವಿಷಾದದಿಂದ ಹೇಳ್ತಾರೆ. ಈ ಆಗಮನವನ್ನು ಅದ್ದೂರಿಯಿಂದ ಸ್ವಾಗತಿಸುವುದು ಅರ್ಥ ಮಾಡಿಕೊಳ್ಳಬಹುದು, ಆದರೆ ನಿರ್ಗಮನವನ್ನ ಅದ್ದೂರಿಯಾಗಿ ಆಚರಿಸೋದಿದೆಯಲ್ಲ, ಇದು ಬಹಳ ವಿಶೇಷವಾದಂತಹ ಸಂಗತಿ. ರಾಜಕೀಯದಿಂದ ನಮ್ಮ ಶ್ರೀನಿವಾಸ ಪ್ರಸಾದ್ ನಿರ್ಗಮಿಸ್ತಾ ಇದ್ದಾರೆ. ಈ ನಿರ್ಗಮನ ಸಂದರ್ಭವನ್ನ ಇಷ್ಟು ಅದ್ದೂರಿಯಾಗಿ ನಾವೆಲ್ಲ ಆಚರಿಸ್ತಾ ಇದ್ದೇವೆ. ಇದು ಒಂದು ವಿಶೇಷವಾದ ಸಮಾರಂಭ. ಚುನಾವಣಾ ರಾಜಕೀಯದಿಂದ ನಿರ್ಗಮಿಸ್ತಾ ಇದ್ದಾರೆ. ಈ ಪುಸ್ತಕವನ್ನು ನಾವು ನೋಡಿದರೆ ಐವತ್ತು ವರ್ಷಗಳ KARNATAKA ರಾಜಕೀಯದ ಒಂದು ಸಂಕಥನ ಇಲ್ಲಿದೆ. ಐವತ್ತು ವರ್ಷಗಳ KARNATAKA ರಾಜಕೀಯ ಅಷ್ಟೇ ಅಲ್ಲ, ಇದು ಶ್ರೀನಿವಾಸ ಪ್ರಸಾದ್ ಅವರ ಆತ್ಮಕಥೆ ಕೂಡ, ಅವರ ಒಂದು ಬಯೋಗ್ರಫಿ ದೀರ್ಘವಾಗಿದೆ. ಪುಸ್ತಕದ ಅರ್ಧ ಭಾಗ ಅದೇ ಆಕ್ರಮಿಸಿಕೊಂಡಿದೆ. ಆತ್ಮಕಥೆ ಆತ್ಮ ಪ್ರತ್ಯಯ ಮೂಲವಾದದ್ದು. ಶ್ರೀನಿವಾಸ ಪ್ರಸಾದ್ ಅವರಿಗೆ ಆತ್ಮ ಪ್ರತ್ಯಯ, ಆತ್ಮಾಭಿಮಾನ ಇದೆ. ಅದರಿಂದಲೇ ಅವರ ಈ ಆತ್ಮಕಥೆ ಕುತೂಹಲವನ್ನು ಹುಟ್ಟಿಸ್ತದೆ. ನಾವೆಲ್ಲ ಅದನ್ನು ಓದಬೇಕು, ಬಹಳ ಸ್ವಾರಸ್ಯವಾಗಿದೆ. ರಾಜಕಾರಣಿಗಳಿಗೆ, ರಾಜಕಾರಣಿಗಳಾಗ ಬಯಸುವವರಿಗೆ, ನೆಕ್ಸ್ಟ್ ಜನರೇಷನ್, ಮುಂದಿನ ಜನಾಂಗದವರಿಗೆ ಈ ಪುಸ್ತಕ ಒಂದು ಕೈಪಿಡಿ. ಯಾರೋ ಈ ಈ ಪುಸ್ತಕದಲ್ಲೇ ಯಾರೋ ಒಂದು ತಮ್ಮ ಲೇಖನದಲ್ಲಿ ಹೇಳಿದ್ದಾರೆ, ಇದೊಂದು ಹ್ಯಾಂಡ್ ಬುಕ್ ಹಾಗೆ ಕೈಪಿಡಿಯೂ ಹೌದು, ಕನ್ನಡಿಯೂ ಹೌದು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.